ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿದ್ದಕ್ಕೆ ಕನ್ನಡ ಸಂಘಟನೆಗಳಿಂದ ಸಂಭ್ರಮಾಚರಣೆ. ವಂದೇ ಮಾತರಂ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಸಿಎಂ ಶಿವಕುಮಾರ್ ನಾಯ್ಕ್ ಅವರ ಸಂಘಟನೆಗಳ ವತಿಯಿಂದ ಸಂಭ್ರಮಾಚರಣೆ.
ಅಣ್ಣ, ಭಾರತ ಇವತ್ತು ಗೆದ್ದಿದೆ, ಭಾರತ ಗೆದ್ದಿದೆ. ಭಾರತ ಮಾತೆಗೆ ಹೂ ಹಾಕಿ, ಭಾರತದ ಮಾತೆಗೆ ಹೂ ಹಾಕಿ.
ಪಾಕಿಸ್ತಾನ ಕೊಡ್ತೀವಿ ಅದಕ್ಕೆ.
ಜೈ ಭಾರತ, ಜೈ ಭಾರತ,
ಜೈ ಜೈ ಭಾರತ, ಜೈ ಜೈ ಭಾರತ.
ನಂಬರ್ 1 ನಾವು ಎಂತೆಂದು ಭಾರತ ಮಾತೆಗೆ ಹೂ ಹಾಕಿ. ಉಡೀಸ್ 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 ಉಡೀಸ್. ಅವ್ರು ಹೇಳ್ತಾನೆ ಇಲ್ಲ, ಇದ ನಮ್ಗೆ ಆಗಲ್ಲ, ಇವ್ರನ್ನೇ ಸಾಯಿಸ್ಬೇಕು, ಇವ್ರನ್ನೇ ಹೊಡ್ದಾಕ್ಬೇಕು. ಜೈ ಭಾರತ,
ಜೈ ಭಾರತ, ಜೈ ಜೈ ಭಾರತ, ಭಾರತ ಮಾತೆಗೆ ಹೂವಾಕಿ, ಭಾರತ ಮಾತೆಗೆ.
ಜೈ ಜೈ ಭಾರತ. ಏನು ಭಾರತ ದೇಶ, ನಾವು ಯಾವತ್ತಿದ್ರು ಗಂಡುಗಳಿ, ನಾವೆಂದೆಂದು ಈ ರಾಷ್ಟ್ರದಲ್ಲಿ ಯಾರಿಗೇ ತೊಂದರೆ ಆದರೂ ನಾವು ಬಿಡಲ್ಲ ಅಂತ ಹೇಳಿ ಏನು ಶಪಥ ಮಾಡಿದ್ರು, ಆ ಒಂದು ಭರವಸೆ ನಮ್ಮಲ್ಲಿತ್ತು. ಭಾರತ ದೇಶ ಪಾಕಿಸ್ತಾನದ ಉಗ್ರರು ಬಂದು ಹೊಡೆದಾಗ 26 ಜನಕ್ಕೆ ನಮ್ಮ ಅಮಾಯಕ ಜನರನ್ನ ಕೊಂದಾಗ ಬಹಳ ನೋವಿತ್ತು ನಮ್ಮಲ್ಲಿ. ಎಲ್ಲಿ ಮೋದಿ ಅವರು ಸುಮ್ಮನೆ ಕೂತ್ಕೊಂಡಿದ್ದಾರೆ, ನಮ್ಮ ಸೈನಿಕರು ಇನ್ನೂ ಹೊಡೆದಿಲ್ಲ ಉಗ್ರರಿಗೆ ಅಂತ. ಆದರೆ ರಾತ್ರಿ ಸಿಂಧೂರ ದಾಳಿ ಬಹಳ ಅತ್ಯುತ್ತಮ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿ 100ಕ್ಕೂ ಅಧಿಕ ಉಗ್ರರನ್ನು ಉಡಿಸ್ ಮಾಡಿದ್ದಾರೆ. ಆದರೆ ಬಹಳ ಧನ್ಯವಾದಗಳನ್ನ ಮೋದಿಯವ್ರಿಗೂ ತಿಳಿಸ್ತೇವೆ, ಸೈನಿಕರಿಗೂ ತಿಳಿಸ್ತೇವೆ. ಆದರೆ ಇದೆಲ್ಲ ಇವತ್ತು ಭಾರತದಲ್ಲಿರುವಂಥ ಉಗ್ರರು, ಗೋರಿಪಾಳ್ಯದಲ್ಲಿರುವಂಥ ಉಗ್ರರು, ಶಿವಾಜಿನಗರದಲ್ಲಿರುವಂಥ ಉಗ್ರರು, ಪುಲ್ಕೇಶಿ ನಗರದಲ್ಲಿರುವಂಥ ಉಗ್ರರು, ಅವ್ರನ್ನೂ ಮಟ್ಟ ಹಾಕಬೇಕು. ಈ ಪ್ರಕಾಶ್ ರಾಜ್ ಅನ್ನೋ ಕಿಡಿಗೇಡಿ ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟಂತ ಅವನಿಗೆ ಬಂದೂಕು ಇಡಬೇಕು. ರಾಖಿ ಸಾವಂತ್ಗೆ ಪಾಕಿಸ್ತಾನಕ್ಕೆ ಕಳಿಸ್ಬೇಕು. ಫಾರೂಕ್ ಅಬ್ದುಲ್ಲಾ ಅವನಿಗೆ ಗನ್ನಿಡಬೇಕು. ಇವತ್ತು ಈ ದೇಶದಲ್ಲಿದ್ದು ಪಾಕಿಸ್ತಾನದ ಪರವಾಗಿ ಯಾರ್ಯಾರು ಅವರ ಪರವಾಗಿ ನಿಂತಿದ್ದಾರೆ
ಓಡಿಸುವಂಥದ್ದಾಗಬೇಕು, ಮತ್ತೆ ಪಾಕಿಸ್ತಾನ ನಿರ್ನಾಮ ಆಗಬೇಕು. ಯಾವತ್ತೂ ಕೂಡ ಪಾಕಿಸ್ತಾನದಿಂದ ನಮಗೆ ತೊಂದರೆ ಯಾವತ್ತು ಯಾವತ್ತೂ ಇವ್ರು ಇದೇ ರೀತಿ ನಡ್ಕೊಂಡ್ ಬಂದಿರೋದು. ಆದರೆ ಮೋದಿ ಅಂತ ಗಟ್ಟಿ ಎದೆರುವಂತ ಒಬ್ಬ ನಾಯಕ ಇರೋದ್ರಿಂದ ಯಾವುದೇ ಕಾರಣಕ್ಕೆ ಪಾಕಿಸ್ತಾನ ಏನು ಮಾಡ್ಲಿಕ್ಕಾಗಲ್ಲ. ಇಂದಿರಾ ಗಾಂಧಿ ಅವರು ಇದೇ ರೀತಿ ನಿರ್ಧಾರಗಳನ್ನ ತಗೊಂಡಿದ್ರು, ಅದೇ ರೀತಿ ಮೋದಿ ಅವರು ತಗೊಂಡಿದ್ದಾರೆ. ಯಾವತ್ತೂ ನಾವು ಸೋಲೋದಿಲ್ಲ. ಈ ಏನು ಪಾಕಿಸ್ತಾನ ಇದೆ, ಅವಿವೇಕಿ ಪಾಕಿಸ್ತಾನ, ಅವಿವೇಕಿ ಪಾಕಿಸ್ತಾನ, ಆ ಪಾಕಿಸ್ತಾನ ನಮ್ಮನ್ನ ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮೋದಿ ಅವರು ದಿಟ್ಟ ನಿರ್ಧಾರ, ಈ ದೇಶ ಖುಷಿ ಪಡೋಂಥ ವಾತಾವರಣ. ಇವತ್ತು ಸಿಹಿ ಹಂಚ್ತಾ ಇದೀವಿ, ಗಾಳಿ ಆಂಜನೇಯನಿಗೆ ಪೂಜೆ ಮಾಡ್ತಿದ್ದೀವಿ. ಮುಂದೆ ಯುದ್ಧ ಮಾಡಿ ಮೋದಿ ಅವರೇ, ಪ್ರತಿಯೊಬ್ಬ ಏನು ಉಗ್ರಗಾಮಿ ಇದ್ದಾನೆ ಅವನ್ನ ಮಟ್ಟ ಹಾಕಿ, ಆಮೇಲೆ ಭಾರತ ದೇಶದಲ್ಲಿರುವಂತ ಓವೈಸಿ ಇಂಥವ್ರನ್ನ ಮಟ್ಟ ಹಾಕಿ, ಪಾಕಿಸ್ತಾನಕ್ಕೆ ಜೈ ಅನ್ನೋರ್ಗೆ ಗನ್ನಿಡಿ, ಅವ್ರನ್ನ ಸೂಟ್ ಮಾಡಿ, ಅವ್ರನ್ನ ಬಾಂಬ್ ಹಾಕಿ, ಅವ್ರನ್ನ ಮಟ್ಟ ಹಾಕಿ ಓಡಿಸೋಂಥದ್ದಾಗಬೇಕು. ಈ ದೇಶದಲ್ಲೇ ಇದ್ದು ಪಾಕಿಸ್ತಾನ ಜೈ ಅಂತಾರಲ್ಲ, ಅವ್ರನ್ನೂ ಮಟ್ಟ ಹಾಕ್ಬೇಕು ಅಂತ ಹೇಳ್ಬೇಕು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.